ನಮಸ್ಕಾರ ಎಲ್ರಿಗೂ, ಎ ಆರ್ ಭಾರ್ಗವ ಚಾನೆಲ್ಗೆ ಎಲ್ಲರಿಗೂ ಮರು ಸ್ವಾಗತ. ನಾವು ವಿಷ್ಣುವಿನ ಸುದರ್ಶನ ಚಕ್ರದ ಬಗ್ಗೆ ತುಂಬಾ ಕತೆಗಳನ್ನ ಕೇಳಿದೀವಿ. ಸುದರ್ಶನ ಚಕ್ರ ಹೇಗೆ ಅಸ್ತಿತ್ವಕ್ಕೆ ಬಂತು, ಅದನ್ನ ಸೃಷ್ಟಿ ಮಾಡಿದವ್ರು ಯಾರು ಅಂತ ತುಂಬಾ ಕತೆಗಳಿವೆ. ಅದು ಬ್ರಹ್ಮ, ವಿಷ್ಣು, ಮಹೇಶ್ವರರ ಶಕ್ತಿಯಿಂದ ಮೂಡಿ ಬಂದಿದ್ದು, ಅದು ಸೂರ್ಯನಿಂದ ಮೂಡಿ ಬಂದಿದ್ದು, ವಿಶ್ವಕರ್ಮ ಮಾಡಿದ್ದು, ಈ ತರ ತುಂಬಾ ಕತೆಗಳಿವೆ. ಇದು ಸುದರ್ಶನ ಚಕ್ರ ಹೇಗೆ ಅಸ್ತಿತ್ವಕ್ಕೆ ಬಂತು ಅಂತ ಇನ್ನೊಂದು ಕತೆ. ರಾಕ್ಷಸರು ದೇವತೆಗಳನ್ನ ಪ್ರತಿದಿನವೂ ಹಿಂಸಿಸುತ್ತಿದ್ರಂತೆ. ಬ್ರಹ್ಮಾಂಡದ ದೇವತೆಗಳು ತುಂಬಾ ಬಳಲುತ್ತಿದ್ರಂತೆ. ಅವರು ವಿಷ್ಣುವಿನ ಸಹಾಯ ಪಡೆದು ರಾಕ್ಷಸರನ್ನ ಒಮ್ಮೆಲೆ ಸೋಲಿಸಲು ಭಗವಾನ್ ವಿಷ್ಣುವನ್ನ ನೋಡಲು ಹೋದ್ರಂತೆ. ವಿಷ್ಣುವು ಅವರಿಗೆ ರಾಕ್ಷಸರನ್ನ ಒಮ್ಮೆಲೆ ನಾಶ ಮಾಡಲು ನಮಗೆ ಶಿವನ ಸಹಾಯ ಕೂಡ ಬೇಕು ಎಂದು ಹೇಳಿ ಶಿವನ ಬಳಿಗೆ ಹೋದರಂತೆ. Shiva ತನ್ನ ದೀರ್ಘವಾದ ಧ್ಯಾನದಲ್ಲಿ ಮಗ್ನನಾಗಿದ್ನಂತೆ. ವಿಷ್ಣುವು ಶಿವನ ಧ್ಯಾನಕ್ಕೆ ಭಂಗ ತರಲು ಬಯಸಲಿಲ್ಲ. ಆದ್ದರಿಂದ ಅವನು ಶಿವನನ್ನು ಪ್ರಾರ್ಥಿಸಲು ಪ್ರಾರಂಭಿಸಿದ. ವಿಷ್ಣುವಿನ ಧ್ವನಿಯು ಒಂದು ದಿನ ಶಿವನನ್ನ ತಲುಪುತ್ತದೆ ಎಂಬ ಭರವಸೆಯಿಂದ ಹಲವಾರು ವರ್ಷಗಳು ಕಳೆದರೂ ವಿಷ್ಣು ಬಿಡದೆ ಅವರ ಬಳಿ ಭಕ್ತಿಯಿಂದ ಶಿವನ ನಾಮವನ್ನ ಪ್ರಾರ್ಥಿಸುತ್ತಿದ್ದಂತೆ. ವಿಷ್ಣುವು ಶಿವನಿಗಾಗಿ ಕಮಲದ ಸಾವಿರ ದಳಗಳನ್ನ ಸಂಗ್ರಹಿಸಿದನು. ದೇವರನ್ನ ಮೆಚ್ಚಿಸಲು ಪರಿಪೂರ್ಣವಾದ ದಳಗಳನ್ನು ಸಂಗ್ರಹಿಸಿದ ನಂತರ ವಿಷ್ಣುವು ತನ್ನಲ್ಲಿ ಒಂದು ಕಡಿಮೆ ದಳವಿದೆ ಎಂದು ಅರಿತುಕೊಂಡನು. ಕಮಲನಯನಿ ಎಂದು ಕರೆಯಲ್ಪಡುವ ವಿಷ್ಣು ಅಂದರೆ ಕಮಲದ ಆಕಾರದ ಕಣ್ಣುಗಳನ್ನು ಉಳ್ಳವನು ಎಂದರ್ಥ. ಸಾವಿರ ದಳಗಳನ್ನು ಪೂರ್ಣಗೊಳಿಸಲು ತನ್ನ ಕಣ್ಣನ್ನು ತ್ಯಾಗ ಮಾಡಿದನು. ಶಿವನು ತಕ್ಷಣವೇ ತಪಸ್ಸಿನಿಂದ ಎಚ್ಚರಗೊಂಡು ವಿಷ್ಣುವನ್ನು ಅವನ ತನ್ನ ಸಂಪೂರ್ಣ ಭಕ್ತಿಗಾಗಿ ಸ್ತುತಿಸಿದನು. ಅಸುರರ ವಿರುದ್ಧ ಹೋರಾಟವನ್ನು ಗೆಲ್ಲಲು, ದೇವರಿಗೆ ಸಹಾಯ ಮಾಡಲು ಶಿವನು ಒಬ್ಬನ ಎದುರಾಳಿಯನ್ನು ಎರಡು ಭಾಗಗಳನ್ನಾಗಿ ಕತ್ತರಿಸುವ ಶಕ್ತಿಯೊಂದಿಗೆ ಸುದರ್ಶನ ಚಕ್ರವನ್ನು ಉಡುಗೊರೆಯಾಗಿ ನೀಡಿದನು. ಸಮುದ್ರ ಮಂಥನದ ಸಮಯದಲ್ಲಿ ವಿಷ್ಣು ಸುದರ್ಶನ ಚಕ್ರವನ್ನ ಬಳಸಿ ರಾಕ್ಷಸ ಸರ್ವಭಾನುವಿನ ತಲೆಯನ್ನ ಕತ್ತರಿಸ್ತಾನೆ. ನಂತರ ಅವನು ತಲೆಯ ಭಾಗ ರಾಹು ಹಾಗೂ ಕತ್ತಿನ ಕೆಳಗಿನ ಭಾಗ ಕೇತುವಾಗಿ ಉಳಿದರು. ಶ್ರೀ ಸುದರ್ಶನನನ್ನ ಶಕ್ತಿ ಮತ್ತು ಶಕ್ತಿಯ ದೇವತೆ ಎಂದು ಪೂಜಿಸಲಾಗುತ್ತೆ. ಈಗೆಲ್ಲ ನಾವು ಸುದರ್ಶನ ಹೋಮ ಅಂತ ಯಜ್ಞಯಾಗಗಳನ್ನ ಮಾಡಿಸಿ ನಮ್ಮ ಆರೋಗ್ಯ, ಸುಖ, ಸಂತೋಷ, ಧನ ಸಮೃದ್ಧಿ ಎಲ್ಲವನ್ನೂ ಬೇಡಿ ಸುದರ್ಶನ ಹೋಮವನ್ನ ಮಾಡಿಸ್ತಾರೆ. ಇಂತಹ ಅದ್ಭುತ ಕಥೆಗಳನ್ನ ತಿಳ್ಕೊಳ್ಳೋಕೆ ಎ ಆರ್ ಭಾರ್ಗವ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಎಲ್ಲರಿಗೂ ತಿಳಿಸಿ.